ನಮಸ್ಕಾರ ಗೆಳೆಯರೇ, ಜೈ ಶ್ರೀ ಬನಶಂಕರಿ ದೇವಿ, ಜೈ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ನಮಃ, ಜೈ ಮಾರುತಿ. ಮಕರ ಮಾಸಿಕ ರಾಶಿ ಭವಿಷ್ಯ 2024 ಏಪ್ರಿಲ್. ಮಾಸಿಕ ಜಾತಕ 2024ರ ಪ್ರಕಾರ ಏಪ್ರಿಲ್ ತಿಂಗಳು ಮಕರ ರಾಶಿಯವರಿಗೆ ಅದೃಷ್ಟ ತರಬಹುದು. ಈ ತಿಂಗಳು ನಿಮ್ಮ ವೃತ್ತಿಜೀವನಕ್ಕೆ ಉತ್ತಮವಾಗಿರುತ್ತದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಕಾರ್ಯಕ್ಷಮತೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಇದು ಕೆಲಸದಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ, ಆದರೆ ನಿಮ್ಮ ಸಹೋದ್ಯೋಗಿಗಳ ನಡವಳಿಕೆಯು ಭಿನ್ನವಾಗಿರಬಹುದು. 24ರಂದು ನಾಲ್ಕನೇ ಮನೆಗೆ ಪ್ರವೇಶಿಸುವ ಶುಕ್ರನು ತಿಂಗಳ ಎರಡನೇ ಭಾಗದಲ್ಲಿ ನಿಮ್ಮ 10ನೇ ಮನೆಯನ್ನು ನೋಡುತ್ತಾನೆ. ಇದು ನಿಮ್ಮ ಕೆಲಸದ ಭವಿಷ್ಯವನ್ನು ಸುಧಾರಿಸುತ್ತದೆ. ತಿಂಗಳ ಆರಂಭವು ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿರುತ್ತದೆ. ನೀವು ಸಾಕಷ್ಟು ಪ್ರಯತ್ನಗಳನ್ನು ಮಾಡಬೇಕು. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ, ಐದನೇ ಮನೆಯ ಅಧಿಪತಿ ಶುಕ್ರನು ತಿಂಗಳ ಆರಂಭದಲ್ಲಿ ರಾಹು ಮತ್ತು ಸೂರ್ಯನೊಂದಿಗೆ ಮೂರನೇ ಮನೆಯಲ್ಲಿ ಉತ್ಕೃಷ್ಟನಾಗಿರುತ್ತಾನೆ. ಇದರಿಂದ ಅವರು ಅಧ್ಯಯನಕ್ಕಾಗಿ ಕಠಿಣ ಪ್ರಯತ್ನಗಳನ್ನು ಮಾಡುತ್ತಾರೆ, ಅಡೆತಡೆಗಳಿಂದ ದೂರವಿರುತ್ತಾರೆ. ನಾಲ್ಕನೇ ಮನೆಯಲ್ಲಿ ಗುರು ಮತ್ತು ಬುಧರು ಕುಟುಂಬ ಜೀವನವನ್ನು ಸಂತೋಷಪಡಿಸಲು ಶ್ರಮಿಸುತ್ತಾರೆ. ನೀವು ಪ್ರಣಯ ಸಂಬಂಧದಲ್ಲಿದ್ದರೆ ತಿಂಗಳ ಆರಂಭವು ಉತ್ತಮವಾಗಿರುತ್ತದೆ. ನಿಮ್ಮ ಪ್ರೀತಿಪಾತ್ರರ ಜೊತೆ ಸಮಯ ಕಳೆಯಿರಿ ಮತ್ತು ಅವರ ಹೃದಯದಲ್ಲಿ ಸ್ಥಾನ ಪಡೆಯಲು ಪ್ರಯತ್ನಿಸಿ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಆಧರಿಸಿ ಈ ತಿಂಗಳು ತುಲನಾತ್ಮಕವಾಗಿ ಫಲಪ್ರದವಾಗಿರುತ್ತದೆ. ಶನಿ ಮತ್ತು ಮಂಗಳ ಸಂಯೋಗದಲ್ಲಿ ಎರಡನೇ ಮನೆಯನ್ನು ನಿರ್ಣಾಯಕ ಪರಿಸ್ಥಿತಿಗಳಲ್ಲಿ ತರಬಹುದು. ಇದು ನಿಮ್ಮ ಹಣವನ್ನು ಖರ್ಚು ಮಾಡಲು ಕಾರಣವಾಗುತ್ತದೆ, ಉಳಿತಾಯವು ಖಾಲಿಯಾಗುತ್ತದೆ ಮತ್ತು ನಿಮಗೆ ತೊಂದರೆಗಳು ಉಂಟಾಗಬಹುದು. ಆರೋಗ್ಯದ ವಿಷಯದಲ್ಲಿ ಈ ತಿಂಗಳು ಉತ್ತಮವಾಗಿರುತ್ತದೆ. ಆದರೆ ಶನಿ ಮತ್ತು ಮಂಗಳವು ಎರಡನೇ ಮನೆಯಲ್ಲಿರುವುದರಿಂದ ನಿಮಗೆ ಕಣ್ಣು ನೋವು ಅಥವಾ ನಿಮ್ಮ ಕಣ್ಣುಗಳಲ್ಲಿ ಉರಿ ಅನುಭವವಾಗಬಹುದು. ನಿಮಗೆ ಹಲ್ಲು ನೋವು ಕೂಡ ಇರಬಹುದು. ಪರಿಹಾರ: ಶನಿವಾರದಂದು ನೀವು ಶ್ರೀ ಶನಿ ಚಾಲೀಸಾವನ್ನು ಪಠಿಸಬೇಕು. ಜೈ ಮಾರುತಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಜೈ ಶ್ರೀ ಬನಶಂಕರಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಎಲ್ಲಾ ಕೆಲಸಗಳು ಸುಲಭವಾಗಿ ನಡೆಯುತ್ತದೆ.